Welcome to M Shetty vlog channel. ಇವತ್ತಿಕಲ್ಲಿ last minute tips and suggestion for the tenth standard students, ಹಾಗೆ ಪೇರೆಂಟ್ಸ್ ಹೇಗೆ ಸಪೋರ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ವಿಡಿಯೋ, ಒಂದು ವಿದ್ಯಾರ್ಥಿನ ಜೊ ಟೆಂತ್ ಸ್ಟ್ಯಾಂಡರ್ಡ್ ವಿದ್ಯಾರ್ಥಿನ ಜೊತೆ ಕನ್ವರ್ಸೇಷನ್ ಮಾಡ್ಕೊಂಡು ಹೋಗುವ. ಅದರಿಂದ ತುಂಬ ಹೆಲ್ಪ್ ಆಗ್ಬೋದು ಅಂತ ಹೇಳಿ ಈ ಒಂದು ಟಾಪಿಕ್ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. Before into that's let welcome Jashwanth into the channel. Jashwanth, ನಿಮ್ಮ ಬಗ್ಗೆ ಒಂದು ಸ್ಮಾಲ್ ಪರಿಚಯ ವೀಕ್ಷಕರಿಗಾಗಿ.
Thank you ಅಕ್ಕ. ನಾನು ಜಶ್ವಂತ್ ಅಂತ ಹೇಳಿ ಹತ್ತನೇ ತರಗತಿಯಲ್ಲಿ ಓದ್ತಾ ಇದ್ದೇನೆ, S S L C board. ನಾನು ಓದ್ತಿರೋ ಶಾಲೆ Genesis school, English medium, Patel Nagar branch.
Okay Jashwanth, ಈಗ ನಿಮಗೆ ಟೆಂತ್ ಎಕ್ಸಾಮು ಸದ್ಯದಲ್ಲೇ ಅಂದರೆ ಮಾರ್ಚ್ ಟ್ವೆಂಟಿ ಫಸ್ಟ್ ಬರ್ತಾ ಇದೆ.
ಹಾಂ ಅಕ್ಕ.
ಅದ್ರ ಬಗ್ಗೆ ನಿಮಗೆ ಈಗ ಒಂದು ಸಬ್ಜೆಕ್ಟ್, ನಿಮ್ಮ ಒಂದು ಸಬ್ಜೆಕ್ಟ್ ಬಗ್ಗೆ ಬ್ರೀಫ್ ಆಗಿ ನಮ್ಮ ಆ, ಸ್ಟ್- ಆ, ಪ್- ವೀಕ್ಷಕರಿಗೆ ಹೇಳೋದಾದರೆ, ಅಂದರೆ ನಿಮ್ಮ ಕೋರ್ ಸಬ್ಜೆಕ್ಟ್ ಆಗಲಿ ಹಾಗೆ ನಿಮ್ಮ ಒಂದು ಸಬ್ಜೆಕ್ಟ್ ಬಗ್ಗೆ ಹೇಳೋದಾದರೆ.
ನಮಗೆ ಮೂರು ಕೋರ್ ಸಬ್ಜೆಕ್ಟ್ಗಳಿರ್ತವೆ, ಹಾಗೆ ಮೂರು ಲ್ಯಾಂಗ್ವೇಜ್ಗಳಿರ್ತವೆ. ಮೂರು ಕೋರ್ ಸಬ್ಜೆಕ್ಟ್ಗಳು ಬಂದುಬಿಟ್ಟು ಮ್ಯಾಥಮೆಟಿಕ್ಸ್, ಸೈನ್ಸ್ ಮತ್ತು ಸೋಷಲ್ ಸೈನ್ಸ್. ಇನ್ನು ಮೂರು ಲ್ಯಾಂಗ್ವೇಜ್ಗಳಲ್ಲಿ ನಮಗೆ ಎರಡು ಆಪ್ಷನ್ ಇರ್ತವೆ, ಫಸ್ಟ್ ಲ್ಯಾಂಗ್ವೇಜ್ ಮತ್ತು ಸೆಕೆಂಡ್ ಲ್ಯಾಂಗ್ವೇಜ್. ನಾನು ತಗೊಂಡಿರೋದು first language English, second language Kannada and third language Hindi.
Okay, ಇವಾಗ ಇವನು ಇಂಗ್ಲೀಷ್ ಮೀಡಿಯಮಲ್ಲಿ ಓದ್ತಾ ಇರೋದ್ರಿಂದ ಈ ಒಂದು ಫಸ್ಟ್ ಲ್ಯಾಂಗ್ವೇಜ್ ಬಂದು ಇಂಗ್ಲೀಷ್ ಇದೆ. ಕೆಲವರು ಕನ್ನಡ ಮೀಡಿಯಮಲ್ಲೂ ಸಹ ಬರೀತಾ ಇದ್ದೀರಾ ಎಕ್ಸಾಮನ್ನು. ಅದರಲ್ಲಿ ನಿಮ್ಮದು ಫಸ್ಟ್ ಲ್ಯಾಂಗ್ವೇಜ್ ಬಂದು ಕನ್ನಡ ಇರುತ್ತೆ, ಬಟ್ ಟಾಪಿಕ್ಸ್ ಚೇಂಜ್ ಸೇಮೇ ಇರುತ್ತೆ, ಬಟ್ ಮೀಡಿಯಮ್ ಆಫ್ ಲ್ಯಾಂಗ್ವೇಜ್ ಬಂದು ಡಿಫರ್ ಇರುತ್ತೆ. ಆದರೆ ನಿಮಗೆ ಲಾಸ್ಟ್ ಟೈಮಲ್ಲಿ ಲಾಸ್ಟ್ ಒಂದು ಟೆನ್ ಡೇಸ್ ರಿಮೈನಿಂಗ್ ಇರೋದ್ರಿಂದ ಎಲ್ಲರಿಗೂ ಚಾಲೆಂಜಸ್ ಹಾಗೆ ಒಂದು ಫಿಯರ್ ಅನ್ನೋದು ಸೇಮ್ ಇರುತ್ತೆ. ಏಯ್ಟಿ ಟು ಹಂಡ್ರೆಡ್ ಪರ್ಸೆಂಟಲ್ಲಿ ಒಂದು ಏಯ್ಟಿ ಪರ್ಸೆಂಟ್ ಸೇಮ್ ಇರುತ್ತೆ, ಒಂದು ಟ್ವೆಂಟಿ ಪರ್ಸೆಂಟ್ ಡಿಫರ್ ಆಗ್ಬೋದು. ನಾನು ಈ ವಿದ್ಯಾರ್ಥಿಯ ಜೊತೆ ನಾನು ಲೈವ್ ಆಗಿ ಮಾತಾಡೋದ್ರಿಂದ ಇದೇ ರೀತಿ ಇವನು ಏನು ಫೇಸ್ ಮಾಡ್ತಾ ಇರ್ಬೋದು ಅದೇ ಪ್ರಾಬ್ಲಮ್ನ ನೀವು ಫೇಸ್ ಮಾಡ್ತಿರ್ಬೋದು ಅಂತ ಅನ್ಕೊತೀನಿ. ಇದು ಹಾಗೆ ನಿಮಗೆ ಯೂಸ್ಫುಲ್ ಆಗ್ಬೋದು. ಆ, ಯಾವ ರೀತಿ ಲಾಸ್ಟ್ ಟೈಮಲ್ಲಿ ಒಂದು ರಿವಿಷನ್ ಹಂತದಲ್ಲಿ ಇದ್ದಾನೆ ಅಂತ ಬಗ್ಗೆ ನಾವು ತಿಳ್ಕೊಳ್ಳುವ. ಆಲ್ಮೋಸ್ಟ್ ಇವಾಗ ನಿಮ್ಮ ಒಂದು ಟೆಂತ್ ಸ್ಟ್ಯಾಂಡರ್ಡ್ ಸ್ಟೂಡೆಂಟ್ಸ್ಗಳು ಪ್ರಿಪ್ರೇಷನ್ ಆಲ್ಮೋಸ್ಟ್ ಆಗಿ ಕಂಪ್ಲೀಟ್ ಮಾಡಿರ್ಬೋದು. ಇವಾಗ ನೀವು ರಿವಿಷನ್ ಪೀರಿಯಡಲ್ಲಿ ಇರ್ಬೋದು ಅಂತ ಭಾವಿಸ್ತಾ ಇದ್ದೇನೆ. ಹಾಗೆಯೇ ಎಲ್ಲರೂ ಇದೇ ರೀತಿ ಒಂದು ರಿವಿಷನ್ ಪೀರಿಯಡಲ್ಲಿ ಹೋಗ್ತಾ ಇರ್ಬೋದು. ಈ ಒಂದು ಟೆನ್ ಡೇಸಲ್ಲಿ ಯಾವ ಥರ ಒಂದು ಪ್ರಿಪ್ರೇಷನ್ನ ನೀವು ಮಾಡ್ಕೊಂಡಿದ್ದೀರಾ, ಅಂದರೆ ಮಾಡ್ಕೋಬೋದು ಮುಂದೆ ಒಂದು ಟೆನ್ ಡೇಸ್ಗೆ ಏನು ಟೈಮ್ ಟೇಬಲ್ ಇದೆ, ಹಾಗೆ ಎಷ್ಟು ರೀತಿಯಾಗಿ ನಿಮ್ಮದು ಪ್ರಿಪ್ರೇಷನ್ ಹೋಗಿದೆ ಅನ್ನೋದ್ರ ಬಗ್ಗೆ ಒಂದು I brief ಆಗಿ ಹೇಳೋದಾದರೆ.
ಆಲ್ರೆಡಿ ಈಗ ನನ್ನ ಪ್ರಿಪ್ರೇಷನ್ ಈ ಟೈಮ್ ಒಳಗೆ ನಂದು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಆಗೋಗಿದೆ.
ಅಲ್ಲ,
ನೈಂಟಿ ಪರ್ಸೆಂಟ್, ಇನ್ನೊಂದು ಟೆನ್ ಪರ್ಸೆಂಟ್ ಲ್ಯಾಂಗ್ವೇಜಸಲ್ಲಿ ಸ್ವಲ್ಪ ಪ್ರೋ ಪೊಯೆಟ್ರಿ ಪಾರ್ಟ್ ಇರ್ತದೆ ಮತ್ತು ಪ್ರೋಸ್ ಪಾರ್ಟಲ್ಲಿ ಕ್ವಶನ್ ಆ್ಯಂಡ್ ಆನ್ಸರ್ಸ್ ಇರ್ತವೆ. ಒಂದು ಎರಡು ಮೂರು ಚಾಪ್ಟರ್ ಟಫ್ ಅನ್ಸಿರೋವು ಈ ಇವಾಗ ಕವರ್ ಮಾಡ್ಕೋಬೇಕು ಈ ಟೆನ್ ಡೇಸಲ್ಲಿ. ಇನ್ನೊಂದೇನೆಂದರೆ, ನೀವು ಕೇಳ್ದಂಗೆ ಈ ಟೆನ್ ಡೇಸಲ್ಲಿ ನಾನೇನು ಅನ್ಕೊತೀನಿ ಅಂದರೆ, last year model paper solve ಮಾಡೋದು ಬಹಳ ಹೆಲ್ಪ್ ಆಗ್ತತೆ. ಏಕೆಂದರೆ ಈ ಬೋರ್ಡ್ ಎಕ್ಸಾಮ್ ಅನ್ನೋದು ನಮ್ಮ ಕರ್ನಾಟಕದು mainly based on what came on last year and sample papers ಮಾಡಬೇಕಾಗ್ತತೆ. So ನಮಗೆ ಎರಡು ಸ್ಯಾಂಪಲ್ ಪೇಪರ್ಸ್ ಇದ್ದಾವೆ ಹಾಗೂ ಲಾಸ್ಟ್ ಇಯರ್ ಕ್ವಶನ್ ಪೇಪರ್ಸ್ ಇದ್ದಾವೆ. ನಾನು ಅವನ್ನೆಲ್ಲ ಈ ಈ ಟೆನ್ ಡೇಸಲ್ಲಿ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ.
ಏನಾದರೂ ನೀವು ನೋಟ್ಸ್ ಅಂತ ಸಪ್ರೇಟಾಗಿ ಕ್ರಿಸ್ಪಾಗಿ ಮಾಡ್ಕೊಂಡಿದ್ದೀರಾ ಹೇಗೆ? ನಿಮ್ಮ ಒಂದು ಲಾಸ್ಟ್ ಮಿನಿಟಲ್ಲಿ ಎಲ್ಲ ಬುಕ್ಸ್ನ ಫಸ್ಟಿಂದ ರಿವಿಷನ್ ಮಾಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ.
ಅದರಿಂದ ನಿಮ್ಗೆ ಏನಾದರೂ ನೋಟ್ಸ್ ಮಾಡ್ಕೊಂಡಿದ್ರೆ ಹೆಲ್ಪ್ ಆಗಿದೆಯಾ, ಇಲ್ಲ ಮತ್ತೆ only revision of question paper ಮಾಡ್ತಾ ಇದ್ದೀರಾ?
ಇಲ್ಲ ಇಲ್ಲ ನಾನು ಆ್ಯಕ್ಚುಲಿ ಟು ಬಿ ಫ್ರ್ಯಾಂಕ್ ನಾನು ಯಾವ ಥರದ ನೋಟ್ಸ್ ಬರೆದಿಲ್ಲ. ಇನ್ನೊಂದರೆ ನಾನು ಸ್ಕೂಲಲ್ಲಿ ಕೊಟ್ಟಿರೋ ನೋಟ್ಸ್ಗಳು ನಾನು ಅಷ್ಟು ಚೆನ್ನಾಗಿ ಬರೆದಿಲ್ಲ. I only prefer text book. ನಮ್ಮ ಟೀಚರ್ಸ್ ಬಹಳ ಜನ ಏನು ಹೇಳ್ತಿದ್ರು ಅಂದರೆ text book is our Bhagavad Gita. ಭಾಳ ಜನ ಅವು ಇವು ಮೆಟೀರಿಯಲ್ಸ್ ತಗೊತಾರೆ, ನನಗದು ಅಷ್ಟು ಸರಿ ಅನಿಸಲ್ಲ.
ಹ್ಞೂ ಹ್ಞೂ ಹ್ಞೂ
ಸೋಷಲಿಗೆ ಒಂದು ನಾನು ಮೆಟೀರಿಯಲ್ ಪ್ರಿಫರ್ ಮಾಡಿದ್ದೇನೆ, ಓಸ್ವಾಲ್ ಅನ್ನೋ ಮೆಟೀರಿಯಲು. That ಅದು ಬಹಳ ಹೆಲ್ಪ್ ಆಗಿದೆ.
ಹ್ಞೂ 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 ಹ್ಞೂ
ಏಕೆಂದರೆ ಇವಾಗ ನಾವು ಟೆಕ್ಸ್ಟ್ ಬುಕ್ ಓದದೇ ಇದ್ದರೂ ಅದು ಓಸ್ವಾಲ್ ಓದಿದರೆ ಸೆವೆಂಟಿ ಏಯ್ಟಿಗೆ ಸೆವೆಂಟಿ ಮಾರ್ಕ್ಸ್ ಆಟೋಮೆಟಿಕ್ಕಾಗಿ ಬಂದುಬಿಡ್ತವೆ ಅಂತ ಗೈಡ್ ಅದು.
ಹ್ಞೂ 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 ಹ್ಞೂ
ಅದೊಂದು ಸಬ್ಜೆಕ್ಟ್ ಬಿಟ್ಟು ನಾನು ಯಾವುದಕ್ಕೂ ಗೈಡ್ ಪ್ರಿಫರ್ ಮಾಡೋದಿಲ್ಲ. ಸೈನ್ಸಿಗಂತೂ ನಾನು ಟೆಕ್ಸ್ಟ್ ಬುಕ್ಕೇ ಮತ್ತೆ ಮತ್ತೆ ಓದ್ತೀನಿ, ಯಾವ ಥರ ಕ್ರಿಸ್ಪ್ ನೋಟ್ಸು ಮಾಡಿಲ್ಲ ನಾನು.
ಹ್ಞೂ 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 ಹ್ಞೂ
ಇನ್ನು ಯೂಟ್ಯೂಬಲ್ಲಿ one shot videos, twenty minutes revisions ಆ ಥರ ಮಾಡ್ತೀನಿ.
ಓಕೆ, ಇವಾಗ ನೀವು ಆಲ್ರೆಡಿ ಹೇಳಿದ್ರಿ eighty percent preparation, eighty to ninety percent preparation already ಆಗಿದೆ. ನೀವೊಂದು ಟ ಏಯ್ಟ್ ಟು ಟೆನ್ ಡೇಸಲ್ಲಿ ನಿಮ್ಮ ರಿವಿಷನ್ ಪೀರಿಯಡ್ ಓನ್ಲಿ ನೀವು ಕ್ವಶನ್ ಪೇಪರ್ ಮೇಲೆ ಡಿಪೆಂಡ್ ಆಗ್ತೀರಾ. ಅದೇ ರೀತಿಯಾಗಿ ಯಾವುದು ಪ್ರೆಷರ್ ಪ್ರೆಷರ್ ಏನಾದರೂ ನಿಮಗೆ ಅನಿಸ್ತಾ ಇದೆಯಾ ಈ ಒಂದು ಟೆನ್ ಡೇಸಲ್ಲಿ ತುಂಬ ಬಲ್ಕ್ ಇದೆ ಸಬ್ಜೆಕ್ಟ್ಗಳು, ಆ ಥರ ಏನಾದರೂ ನಿಮಗೆ ಪ್ರೆಷರ್ ಫೀಲ್ ಅವರ ಫಿಯರ್ ಅನ್ನೋ ಫೀಲ್ ಏನಾದರೂ ಆಗ್ತಿದೆಯಾ? Because ಇದೇ ಥರ ನಿಮ್ಮ ಥರ ಟೆಂತ್ ಸ್ಟ್ಯಾಂಡರ್ಡಲ್ಲಿ ತುಂಬ ಜನ ಈ ವರ್ಷ ಸ್ಟೇಟ್ ಬೋರ್ಡ್ ಎಕ್ಸಾಮ್ ಬರೀತಾ ಇದ್ದಾರೆ. ಅವರಲ್ಲಿ ತುಂಬ ರೀತಿಯ ಹಲವಾರು ಸಮಸ್ಯೆಗಳು ಬರ್ಬೋದು. ನಾನು ನಿಮ್ಮನ್ನು ಒಂದು ಎಕ್ಸಾಂಪಲ್ ಆಗಿ ಅವರಿಗೆ ತೋರಿಸು ಏನಾಗುತ್ತದೆ ಅಂತ ಹೇಳಿ ಅವ್ರಿಗೆ ಒಂದು ಧೈರ್ಯ ಬರ್ಬೋದು. ತುಂಬ ಭಯ ಆಗದಾಗ ನೀವು ಯಾವ ಥರ ನಿಮ್ಮ ಒಂದು ಭೌತಿಕ ಓವರ್ಕಮ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಹೇಳೋದಾದರೆ?
ಈಗ ಪ್ರೆಷರ್ ಅನ್ನೋದು at any point of time ಎಲ್ಲರಿಗೆ ಬರ್ತದಾಗ ಓವರ್ಕಮ್ ಮಾಡೀನಿ ಅದನ್ನು, ಒಂದು ಮಟ್ಟಿಗೆ ಓವರ್ಕಮ್ ಮಾಡೀನಿ. ನಾ ಈ ಟೆನ್ ಡೇಸಲ್ಲಿ ಏನಾಗ್ತದೋ ನನಗೆ ಗೊತ್ತಿಲ್ಲ.
ಹ್ಞೂ
ಬಟ್ ಇಷ್ಟವರೆಗೆ ಒಂದು ಟೂ ತ್ರೀ ಟೈಮ್ಸ್ ನಾನು ಆ ಫೇಸಿಂದ ಬಂದಾಗ ಏನು ಅನ್ನಿಸ್ತಿತ್ತಂದರೆ, this is the time where we have to prove.
ಹ್ಞೂ
ಈಗ ಎಲ್ಲರೂ ನಮ್ಮ ನಮ್ಮ ಪೇರೆಂಟ್ಸ್ ಆಗಿರಲಿ, ನಮ್ಮ ಟೀಚರ್ಸ್ ಆಗಿರಲಿ, ನಮ್ಮೇಲೆ ನಂಬಿಕೆ ಇಟ್ಕೊಂಡಿರ್ತಾರೆ. ಸೊ ಆ ಡಿಮೋಟಿವೇಶನಿಂದ ನಾವು ಡಿಪ್ರೆಷಲ್ಲಿ ಹೋಗಬಾರ್ದು. ಆ ಡಿಮೋಟಿವೇಶನ್ನೇ ನಮ್ಮ ಮೋಟಿವೇಶನ್ ಥರ ಮಾಡ್ಕೋಬೇಕಂತ ನನಗೆ ಅನಿಸ್ತತೆ. ಸೊ ನಾನು ಪ್ರೆಷರ್ ಬಂದಾಗೆಲ್ಲ ಏನಿಲ್ಲ, ನಮ್ಮ ಫ್ರೆಂಡ್ಸ್ ಹತ್ರ ಮಾತಾಡ್ತೀನಿ, ಬುಕ್ ಕ್ಲೋಸ್ ಮಾಡಿಬಿಡ್ತೀನಿ ನಾನು ಪ್ರೆಷರ್ ಬಂದಾಗೆಲ್ಲ.
ಓಕೆ ಓಕೆ
ಎದಕ್ಕಂದರೆ ಇವಾಗ ಪ್ರೆಷರ್ ಬಂದಾಗ ಓದಿರೋದು ಮರ್ತೋಗ್ತೀವಿ.
ಓಕೆ
ಅದಕ್ಕೆ ಪ್ರೆಷರ್ ಬಂದಾಗ ನಾನು ನಮ್ಮ ಪೇರೆಂಟ್ಸ್ ಹತ್ರ ಮಾತಾಡ್ತೀನಿ. ಮೋಸ್ಟ್ಲಿ ನಾನು ನಮ್ಮ ಫ್ರೆಂಡ್ಸ್ ಹತ್ರ ಮಾತಾಡೋದು ಜಾಸ್ತಿ ಪ್ರೆಷರ್ ಬಂದಾಗ. ನನಗಿನ್ನ ಚೆನ್ನಾಗಿ ಓದೋ ಫ್ರೆಂಡಿಗೆ ಫೋನ್ ಮಾಡ್ತೀನಿ, ಹಿಂಗೆ ಅರ್ಥ ಆಗ್ತಿಲ್ಲ ಅಂತ ಹೇಳ್ತೀನಿ.
ಹ್ಞೂ
ಇನ್ನು ಅವ್ನು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತಾನೆ, ಅಲ್ಲಿಗೂ ಅರ್ಥ ಆಗಿಲ್ಲ ಅಂದರೆ ಬಿಟ್ಟು ಬಿಡ್ತೀನಿ ಅಲ್ಲಿಗೆ, ಆಮೇಲೆ ನೋಡವ ಅಂತ.
ಓಕೆ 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 ಆ ಥರ. ಈಗ ನಿಮಗೆ ಆಲ್ರೆಡಿ ನೀವು ಇದಕ್ಕೂ ಮುಂಚೆ ಒಂದು ಟೆನ್, ಇವಾಗ ನೀವು ಲಾಸ್ಟ್ ಒಂದು ಸ್ಟೇಜಲ್ಲಿ ಇದ್ದೀರಾ, ಹಂತದಲ್ಲಿ, ಪ್ರಿಪ್ರೇಷನ್ ಸ್ಟೇಜಲ್ಲಿ. ಇದಕ್ಕೆ ನಿಮಗೆ ಸ್ಕೂಲ್ ಲೆವೆಲಿಂದ ನಿಮಗೆ ಪ್ರಿಪ್ರೇಟ್ರಿ ಎಕ್ಸಾಮ್ ಅಂತ ಕಂಡಕ್ಟ್ ಮಾಡಿರ್ತಾರೆ, ಎಲ್ಲರಿಗೂ ಸಹ ಮಾಡಿರ್ತಾರೆ ಅಂದ್ಕೊತೀನಿ. ಆ ಒಂದು ಪ್ರಿಪ್ರೇಟ್ರಿ ಎಕ್ಸಾಮ್ ನಿಮಗೆ ಯಾವ ರೀತಿ ಹೆಲ್ಪ್ ಆಗಿದೆ, ಅದರಿಂದ ನೀವು ಯಾವುದೆಲ್ಲ ಟಿಪ್ಸ್ ಹಾಗೆ ನೀವು ಒಂದು ಸಜೆಷನ್ ಆ ಒಂದು ಪ್ರಿಪ್ರೇಟ್ರಿ ಎಕ್ಸಾಮ್ ಅದ್ರ ಬಗ್ಗೆ ಹೇಳೋದಾದರೆ?
ಪ್ರಿಪ್ರೇಟ್ರಿ ಎಕ್ಸಾಮ್ ನನಗೆ ನನಗೇನು ಅನಿಸುತ್ತೆ ಅಂದರೆ ಅದು ಅಂದರೆ ಈ ಪ್ರಿಪ್ರೇಟ್ರಿ ಎಕ್ಸಾಮಿಂದ ನಮಗೇನು ಬೋರ್ಡಿಗೆ ಏನು ಅಫೆಕ್ಟ್ ಆಗೋದಿಲ್ಲ, ಅದಕ್ಕೇನು ಮಾರ್ಕ್ಸ್ ಆ್ಯಡ್ ಆನ್ ಆಗೋದಿಲ್ಲ. ಬಟ್ ಒಂದು ಎಕ್ಸ್ಪೀರಿಯನ್ಸ್ ಅನ್ನೋದು ಬಿಲ್ಡ್ ಆಗ್ತತೆ. ನಮ್ಮ ರೈಟಿಂಗಲ್ಲಿ ಪ್ರಾಬ್ಲಮ್ ಇರ್ಬೋದು, ಅದು ಇಂಪ್ರೂವ್ ಆಗ್ಬೋದು. ಇನ್ನೊಂದು ಏನಂದರೆ ಈ ಕೋರ್ ಸಬ್ಜೆಕ್ಟ್ಸಲ್ಲಿ ನನಗೆ ಏನು ಇಂಪಾರ್ಟ್ ಒಳ್ಳೇದು ಅನಿಸಿದೆ ಅಂದರೆ, ನಮ್ಮ ಕರ್ನಾಟಕ ಬೋರ್ಡಲ್ಲಿ ಈ ಪ್ರೀ ಫೈನಲಿಂದ ನಮಗೊಂದು ಬ್ಲೂ ಪ್ರಿಂಟ್ ಸಿಕ್ಬಿಡ್ತತೆ. ನಮಗೆ ಸಿಕ್ಕಿರೋ ಪ್ರೀ ಫೈನಲ್ ಪೇಪರ್ ಬೇಸಿಸ್ ಮೇಲೆ ನಾವು ಬೋರ್ಡ್ ಎಕ್ಸಾಮ್ ಪೇಪರ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಅಂದರೆ ಆ ಥರ ಬರೋದಿಲ್ಲ, but we can expect it. ಹಂಗಿಂದ ನಾವು ಸ್ವಲ್ಪ ಟಾಪಿಕ್ಸ್ ಇನ್ನ ಸ್ಟ್ರೆಸ್ ಮಾಡಿ ಓದ್ಬೋದಾಗ್ತತೆ.
ಓಕೆ.
ಎಸ್ಪೆಷಲಿ ಸೋಷಲಲ್ಲಿ ಮೂವತ್ತ್ಮೂರು ಚಾಪ್ಟರ್ ಇರೋದ್ರಿಂದ ಏನಾಗ್ತತೆ ಅಂದರೆ ಎಲ್ಲ ಚಾಪ್ಟರ್ಸ್ ಓದೋಕೆ ಎಲ್ಲರಿಗೂ ಆಗೋದಿಲ್ಲ.
ಹ್ಞೂ ಓಕೆ,
ಬಟ್ ನಾನೇನು ಅನ್ಕೊತೀನಿ ಅಂದರೆ ಎಲ್ಲ ಚಾಪ್ಟರ್ಸ್ ಓದೋದೇ ನನ್ನ ಪ್ರಕಾರ ಸರಿ.
ಸರಿ.
ಸೊ ಹಾಗಿದ್ದಾಗ ಒಂದು ಎರಡು ಮೂರು ಚಾಪ್ಟರ್ಸ್ ನಾವೇನು ಮಾಡ್ತೀವಿ, ನೆಗ್ಲೆಕ್ಟ್ ಮಾಡಿ ಓದಿರ್ತೀವಿ ಓದಿರ್ತೀವಿ.
ಹ್ಞೂ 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 ಹ್ಞೂ
ಬಟ್ ಆ ನೆಗ್ಲೆಕ್ಟ್ ಮಾಡಿರೋದ್ರಿಂದ ನನಗೇನು ಅನಿಸುತ್ತೆ ಅಂದರೆ ಪ್ರಿಪ್ರೇಟರಿ ಎಕ್ಸಾಮಲ್ಲಿ ಪೇಪರ್ ಬಂದಿರ್ತದಲ್ಲ, ಆ ಪೇಪರಲ್ಲಿ ಎಷ್ಟು ಮಟ್ಟಿಗೆ ಕೇಳಾರೆ ಅಂತ, ಯಾವ ಟಾಪಿಕ್ ಸ್ಟ್ರೆಸ್ ಮಾಡಿ ಕೇಳಾರೆ ಅಂತ ಗೊತ್ತಾಗ್ತತೆ.
ಹೌದು. ಹ್ಞೂ ಹ್ಞೂ ಓಕೆ
ಬಟ್ ಅದ್ರ ಮೇಲೆ ಪೂರ್ತಿಯಾಗಿ ಡಿಪೆಂಡ್ ಆಗೋದಕ್ಕೂ ಕೂಡ I don't prefer.
Okay ಅಂದರೆ ನೀವು ಪ್ರಿಪ್ರೇಟ್ರಿ ಸ್ಟೇಜಲ್ಲಿ ಏನು ಮಿಸ್ಟೇಕ್ ಮಾಡಿದ್ದೀನ ಅದನ್ನು ರೆಕ್ಟಿಫೈ ಮಾಡಿಕೊಂಡು ಮುಂದಿನ ಒಂದು ಯಾವುದು ನಿಮಗೆ ಯಾವುದು ಕಾನ್ಸೆಪ್ಟಲ್ಲಿ ಕಮ್ಮಿ ಮಾರ್ಕ್ ಬಂದಿದೆ, ಹೇಗೆ ನೀವು ಅದರಲ್ಲಿ ಕಮ್ಮಿ ಆಗಿದೆ ಅಂತ ತಿಳ್ಕೊಂಡು ಅದ್ರ ಬಗ್ಗೆ ಸ್ಟ್ರೆಸ್ ಮಾಡಿ ಆ ಸಬ್ಜೆಕ್ಟ್ ಬಗ್ಗೆ ಓದ್ಕೊತಾ ಇದ್ದೀರಾ. ಅಂದರೆ ನಿಮಗೊಂದು ಇವ್ಯಾಲ್ಯೂಯೇಟ್ರಿ ಇದನ್ನು ರೆಮಿಡಿಯಲ್ ಕ್ಲಾಸ್, ಅದ್ರ ಬಗ್ಗೆ ನೀವು ಎಲ್ಲಿ ನಿಮ್ಮದು ಲೂಪ್ ಹೋಲ್ಸ್ ಇದೆ ಅದ್ರ ಬಗ್ಗೆ ನೀವು ಜಾಸ್ತಿ ಸ್ಟ್ರೆಸ್ ಕೊಟ್ಟು ಮುಂದಿನ ತಯಾರಿಯನ್ನು ನೀಟಾಗಿ ಮಾಡ್ಕೊಂಡು ಹೋಗ್ಬೋದು ಅಂತ.
ಹಾಂ, ಒಂಥರ ರೆಮಿಡಿಯಲ್ ಕ್ಲಾಸ್ ಇದ್ದಂಗೆ ಅದು. ಹಾಂ, ಹೌದು ಹೌದು.
ಸ್ಟ್ಯಾಂಡರ್ಡ್ ಸ್ಟೂಡೆಂಟ್ಸಲ್ಲಿ ಕೆಲವರು ತುಂಬ ಪ್ರಿಪ್ರೇಷನ್ ಮಾಡಿದ್ದಾರೆ ಮಾಡಿದ್ದಾರೆ ಅನ್ನೋ ವಿದ್ಯಾರ್ಥಿಗಳಿರ್ತಾರೆ. ಹಾಗೆ ಕೆಲವರು ಫಿಫ್ಟಿ ಪರ್ಸೆಂಟ್ ಸಿಲೆಬಸ್ ಮುಗಿಸಿದ್ದೀನಿ, ನನಗೆ ತುಂಬ ಭಯ ಆಗುತ್ತೆ ಅನ್ನೋ ಸ್ಟೂಡೆಂಟ್ಸ್ಗಳಿರ್ತಾರೆ. ಹಾಗೆಯೇ ಕೆಲವರು ಇಲ್ಲ ನಾನು ಟೆಂತ್ ಪಾಸ್ ಆದರೆ ಸಾಕಪ್ಪ ದೇವರೇ ನನಗೆ ಸಾಕಾಗ್ಬಿಟ್ಟಿದೆ ಅನ್ನೋರು, ಅಂದರೆ ಪ್ರಿಪ್ರೇಷನ್ ಸ್ವಲ್ಪ ಕಮ್ಮಿ ಮಾಡ್ಕೊಂಡರು. ಎಲ್ಲ ವೆರೈಟೀಸ್ ಆಫ್ ಸ್ಟೂಡೆಂಟ್ಸ್ಗಳು ಇರ್ತೀರಾ. ಏನೇ ಇರಲಿ ಇದು ಒಂದು ತುಂಬ ಮಹತ್ವದ ಘಟ್ಟ ಟೆಂತ್ ಸ್ಟ್ಯಾಂಡರ್ಡ್ ಅನ್ನೋದು. ಬಟ್ ಏನೇ ಇರಲಿ ನೀವೊಂದು ಈ ಟೆಂತ್ ಸ್ಟ್ಯಾಂಡರ್ಡ್ನ ಪಾಸ್ ಆಗೋದು ತುಂಬ ಇಂಪಾರ್ಟೆಂಟ್. ಆದರೆ ಈ ಒಂದು ಟೆನ್ ಡೇಸಲ್ಲಿ ನೀವು ಎಷ್ಟು ಓದಿದ್ದೀರೋ ಅಷ್ಟನ್ನು ಮಾತ್ರ ಓದ್ಕೊಳ್ಳಿ ಅನ್ನೋದು ಒಂದು ನನ್ನ ಸಲಹೆ. ಏನಕ್ಕಂದರೆ ಇವಾಗ ನೀವು ಹೊಸದಾಗಿ ಏನು ಆ್ಯಡ್ ಮಾಡೋಕ್ಕೆ ಹೋದರೆ ನಿಮಗೆ ಅದು ನೆನಪಲ್ಲಿ ಇರಲ್ಲ. ಹಾಗೆಯೇ ನೀವು ಎಕ್ಸಾಮಲ್ಲಿ ಹೋಗಿ ಮತ್ತೆ ರಾಂಗ್ ಆಗುವ ಚಾನ್ಸಸ್ ತುಂಬ ಇರುತ್ತೆ. ಏನು ಓದಿದ್ದೀರಾ ಅದನ್ನೇ ರಿವಿಷನ್ ಮಾಡಿ ಅಂತ. ಒಂದು ಟೆನ್ ಡೇಸ್ ಅಷ್ಟೇ ರಿಮೈನಿಂಗ್ ಇದೆ ಎಕ್ಸಾಮ್ಗೆ, ಮಾರ್ಚ್ ಟ್ವೆಂಟಿ ಫಸ್ಟ್ ಎಕ್ಸಾಮು. ಹಾಗೆಯೇ ಈ ಒಂದು ಟೆನ್ ಡೇಸಲ್ಲಿ ಈ ಸ್ಟೂಡೆಂಟ್ಸ್ ಜೊತೆ ಹಾಗೆ ಒಂದು ಟೀಚರ್ಸ್ ರೋಲ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಪಾತ್ರ ವಹಿಸುತ್ತೆ. ಏನಕ್ಕಂದರೆ ಸ್ಟೂಡೆಂಟ್ಸ್ಗೆ ಈ ಏಜಲ್ಲಿ ಯಾವುದು ಸರಿ ಯಾವುದು ಸರಿ ಇಲ್ಲ ಅನ್ನೋದು ಗೊತ್ತಾಗಲ್ಲ ಕರೆಕ್ಟಾಗಿ ಎಲ್ಲರಿಗೂ. ಹಾಗೆಯೇ ನಿಮಗೆ ನಿಮ್ಮ ಸ್ಕೂಲಲ್ಲಿಂದ ಟೀಚರ್ಸ್ ಸಪೋರ್ಟ್ ಎಷ್ಟು ಮಟ್ಟಿಗೆ ಹೆಲ್ಪ್ಫುಲ್ ಅನಿಸಿದೆ, ಹಾಗೆ ಅದ್ರ ಬಗ್ಗೆ ಒಂದು ಹೇಳಿ ಎಕ್ಸ್ಪ್ಲೇನ್ ಮಾಡೋದಾದರೆ.
ಟೀಚರ್ ಸಪೋರ್ಟ್ ನನ್ನ ಪ್ರಕಾರ ಈ ಟೆನ್ ಡೇಸಲ್ಲಿ ಬಹಳ ಇಂಪಾರ್ಟೆಂಟ್. ಏಕೆಂದರೆ ಇವಾಗ ನಾವು ಸ್ಕೂಲ್ ಲೈಫಲ್ಲಿ ಲಾಸ್ಟ್ ಸ್ಟೇಜಲ್ಲಿದ್ದೀವಿ, ಇನ್ನು ಟೆನ್ ಡೇಸಲ್ಲಿ ಬೋರ್ಡ್ ಎಕ್ಸಾಮ್ ಬರಿತೀವಿ. ಅವ್ರ ಗೈಡೆನ್ಸ್ ಇಲ್ಲದೆ, ಎದಕ್ಕಂದರೆ ಅವರು ಇಷ್ಟೊಂದು ಬ್ಯಾಚ್ಗಳಿಗೆ ಹೇಳ್ಕೊಟ್ಟಿರ್ತಾರೆ, ಈ ನಮ್ಮ ಅವ್ರ ಗೈಡೆನ್ಸ್ ಇಲ್ಲದೆ ನಾವು ಎಕ್ಸಾಮ್ನ ಬರೆಯೋಕೆ ಹೋಗೋದು ಅದು ಫೂಲಿಶ್ನೆಸ್ ಆಗುತ್ತೆ. ಇನ್ನೊಂದು ಏನಂದರೆ ನಮಗೆ ಕೋರ್ ಸಬ್ಜೆಕ್ಟ್ಸಲ್ಲಿ ಡೌಟ್ಸ್ ಬರೋದು ತುಂಬ ಆಗ್ತತೆ. ಆ ಟೀಚರ್ ಅಂದರೆ ಸ್ಕೂಲ್ ಟೀಚರ್ ಅಂತಲೇ ಅಲ್ಲ, ನಮ್ಮ ಟ್ಯೂಷನ್ ಟೀಚರ್ ಆಗಿರ್ಬೋದು, ಪ್ರತಿಯೊಬ್ಬರು ನಮ್ಮ ಈ ಟೆನ್ ಡೇಸಲ್ಲಿ ಬಹಳ ಮುಖ್ಯ ಪಾತ್ರ ವಹಿಸುತ್ತಾರೆ. ಏಕೆಂದರೆ ಮೇನ್ ಮ್ಯಾಥ್ಸ್ ಸೈನ್ಸಲ್ಲಿ ಹೆಂಗಂದರೆ, ಮ್ಯಾಥ್ಸಲ್ಲಿ ನನಗೆ ಭಾಳ ಡೌಟ್ ಬರ್ತಿದ್ವು. ಅದಕ್ಕೆ ನಾನು ಸ್ಟಾರ್ಟಿಂಗಲ್ಲಿ ನಮ್ಮ ಮ್ಯಾಮ್ನ ಕೇಳ್ತಿದ್ದೆ, ನಮ್ಮ ಸರ್ನ ಕೇಳ್ತಿದ್ದೆ, ಅವರು ನನಗೆ ಡೌಟ್ ಸಾಲ್ವ್ ಮಾಡ್ತಿದ್ರು. ಸೊ ಹಾಗಿಂದ ಏನಾಗಿದೆ ಅಂದರೆ, ಈಗ ನಾನು ಮ್ಯಾಥ್ಸ್ ಏನು ಅಂದರೆ ಸ್ಮೂತಾಗಿ ಮಾಡಿಬಿಡ್ತೀನಿ. ಸೊ ಅದಕ್ಕಾಗಿ ಟೀಚರ್ಸ್ ನಮಗೆ ಮೇನು ಒಂದು ಏನಂದರೆ ಡೌಟ್ ಸಾಲ್ವಿಂಗೇ ಇರ್ತಾರೆ, ಗೈಡೆನ್ಸ್. ಎದಕ್ಕಂದರೆ ಟೆಂತ್ ಸ್ಟ್ಯಾಂಡರ್ಡ್ ಅಕ್ಕ ಹೇಳ್ದಂಗೆ ಬಹಳ ಇಂಪಾರ್ಟೆಂಟ್ ಅದು. ಈ ಟೈಮಲ್ಲಿ ಅವ್ರು ಗೈಡೆನ್ಸ್ ಕೊಟ್ರೇ ನಾವು ಮತ್ತೆ ಬೋರ್ಡ್ಸಲ್ಲಿ ಹೆಚ್ಚು ಪರ್ಸೆಂಟೇಜ್ ತರೋಕ್ಕಾಗೋದು.
ಈಗ ಟೀಚರ್ಸ್ ರೋಲ್ ನಾವು ಆಲ್ರೆಡಿ ಕೇಳ್ಪಟ್ವಿ. ಈಗ next next part of students, ಒಂದು ಟೆಂತ್ ಸ್ಟೂಡೆಂಟ್ಸ್ಗೆ ಫ್ಯಾಮಿಲಿ ಸಪೋರ್ಟ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅವರು ಸ್ಕೂಲಲ್ಲಿ ಹೋಗಿ ಸ್ಟಡಿ ಮಾಡಿಕೊಂಡು ಎಲ್ಲ ಕಾನ್ಸೆಪ್ಟನ್ನ ಕ್ಲಿಯರಾಗಿ ತಿಳ್ಕೊಂಡು ಬರ್ತಾರೆ. ಹಾಗೆ ಮನೆಗೆ ಬಂದಮೇಲೆ ಅವ್ರಿಗೆ ಒಂದು ಎನ್ವೈರ್ನಮೆಂಟ್ ಫ್ರಮ್ the parents ಅವರ ಫ್ಯಾಮ್ಲಿಯಿಂದ ಎಷ್ಟು ಸಿಗುತ್ತೆ, ಹಾಗೆ ಅವರಿಗೆ ಎಷ್ಟು ಮೋಟಿವೇಶನ್ ಅವರಿಂದ ಸಿಗುತ್ತೆ ಅನ್ನೋದು ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಏನಕ್ಕಂದರೆ ಕೆಲವೊಂದು ಪೇರೆಂಟ್ಸ್ಗಳು ಹೇಳ್ತಾರೆ, ಟೆಂತಲ್ಲಿ ತುಂಬ ಮಾರ್ಕ್ಸ್ ತೆಗೀರಿ, ತೆಗಿಲೇಬೇಕು ಅನ್ನೋ ಪ್ರೆಷರ್ ಕೊಡ್ಬೋದು. ಹಾಗೆಯೇ ಕೆಲವೊಂದು ಪೇರೆಂಟ್ಸ್ಗಳು, ಇಲ್ಲ, ನೀನು ಎಷ್ಟು ಚೆನ್ನಾಗಿ ಪ್ರಿಪೇರ್ ಆಗಿದೆಯಾ ಅಷ್ಟನ್ನು ಚೆನ್ನಾಗಿ ಮಾಡ್ಕೊಂಡು ಬಾ, ಅದರಲ್ಲಿ ಏನಾದ್ರೂ ಪರವಾಗಿಲ್ಲ ಅನ್ನೋ ಕೊಡೋ ಪರವಾಗಿಲ್ಲ ಅನ್ನೋ ಹೇಳೋ ಪೇರೆಂಟ್ಸ್ಗಳು ಇರ್ತಾರೆ. ಹಾಗೆಯೇ ಕೆಲವರು ಫೋಕಸ್ ಮಾಡ್ದೇ ಇರ್ಬೋದು, ಏನಾದರೂ ಆಗಲಿ ಏನೋ ಓದ್ಕೊಂಡು ಪಾಸ್ ಆಗ್ತಾರೆ ಅನ್ನೋದು. There are ತುಂಬ ವೆರೈಟೀಸ್ ಆಫ್ ಪೇರೆಂಟ್ಸ್ ಇರ್ತಾರೆ. ಹಾಗೆಯೇ ಒಂದು ಫ್ಯಾಮ್ಲಿ ಸಪೋರ್ಟು ಈ ಟೆಂತ್ ಸ್ಟ್ಯಾಂಡರ್ಡ್ ಒಂದು ಮಹತ್ವದ ಘಟ್ಟದಲ್ಲಿ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನು ನಾವು ಜಶ್ವಂತ್ ಬಾಯಲ್ಲೇ ತಿಳ್ಕೊಳ್ಳೋ ಬನ್ನಿ.
ಫ್ಯಾಮ್ಲಿ ಸಪೋರ್ಟ್ ಬಹಳ ಇಂಪಾರ್ಟೆಂಟ್ ಆಗ್ತದಕ್ಕ. ಏಕೆಂದರೆ ಟೀಚರ್ಸ್ಗಿಂತ ನಮ್ಮ ಫ್ಯಾಮ್ಲಿ ಸಪೋರ್ಟೇ ಬಹಳ ಇಂಪಾರ್ಟೆಂಟ್. ಏಕೆಂದರೆ ಟೀಚರ್ಸ್ ಎಲ್ಲ ಆ ಎನ್ವಿರಾನ್ಮೆಂಟ್ ಫ್ಯಾಮ್ಲಿ ಕ್ರಿಯೇಟ್ ಮಾಡ್ತತೆ.
ಒಂದು
ಇವಾಗ ನಮ್ಮ ಫ್ಯಾಮ್ಲಿಯಲ್ಲಿ ನನಗೆ ಹೇಗೆಂದರೆ ಬರ್ತೀನಿ, ನನಗೆ ಆ ಥರ ಪ್ರೆಷರ್ ಏನಿಲ್ಲ.
ಹ್ಞೂ
ಆ ಥರ ಪ್ರೆಷರ್ ಇಲ್ಲದೆ ಇರೋದ ಕಾರಣ ಏನಾಗ್ತದಂದರೆ ಫ್ರೀ ಆಗಿರ್ತೀವಿ ಅಷ್ಟು.
ಹ್ಞೂ ಹ್ಞೂ ಹ್ಞೂ
ಇವಾಗ ಪ್ರೆಷರ್ ಜಾಸ್ತಿ ಐತಂದರೆ ಆಟೋಮೆಟಿಕ್ಕಾಗಿ ಮೈಂಡ್ ಅಷ್ಟು ಫಾಸ್ಟಾಗಿ ವರ್ಕ್ ಆಗೋದಿಲ್ಲ.
ಹ್ಞೂ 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 ಹ್ಞೂ
ಎಲ್ಲ ಇದು ಆಟ ಎಲ್ಲ ಪ್ರೆಷರ್ದೇ ಇದು.
ಹ್ಞೂ ಹ್ಞೂ ಹ್ಞೂ
ಬಟ್ ಹಂಗಂತೇಳಿ ಆ ಪ್ರೆಷರ್ ಏನು ನನಗೇನು ಅಷ್ಟು ಇಷ್ಟವರೆಗೆ ಅನಿಸಿಲ್ಲ ಅದ್ರ ಬಗ್ಗೆ ಮಾತಾಡೋದಕ್ಕೆ ಕೂಡ. ನಮ್ಮ ಮನೆಯಲ್ಲಿ ನೀವು ಹೇಳಿದ್ರಲ್ಲ, ಏ ಎಷ್ಟನ್ನ ಎಕ್ಸಾಮ್ನ ಫೇಸ್ ಮಾಡು ಅಷ್ಟೇ, ಅಷ್ಟೇ, ಅಷ್ಟಕ್ಕಿಂತ ರಿಸಲ್ಟ್ ಏನು ನಿನಗೆ ನಿನಗೆ ಎಷ್ಟಾಗ್ತದೆ ಅಷ್ಟು ಮಾಡಂತಾರೆ ಅಷ್ಟೇ.
ಓಕೆ, ಹ್ಞೂ ಅಷ್ಟೇ. ರಿಸಲ್ಟ್ ಏನು ಎಕ್ಸ್ಪೆಕ್ಟ್ ಇಷ್ಟೇ ಮಾಡಬೇಕು ಅಷ್ಟೇ ಮಾಡಬೇಕು ಅನ್ನೋದೇನಿಲ್ಲ. ಓಕೆ, ಈಗ ಇದ್ರ ಮುಖಾಂತರ ನಾನು ಏನು ಹೇಳ್ತೀನಿ ಅಂದರೆ, ಯಾವುದೇ ಒಂದು ಸ್ಟೂಡೆಂಟ್ಸ್ ಆಲ್ರೆಡಿ ಫೈನಲ್ ಸ್ಟೇಜಿಗೆ ಬಂದಿದ್ದಾರೆ, ಈ ಒಂದು ಟೆನ್ ಡೇಸಲ್ಲಿ ನೀವು ತುಂಬ ಪ್ರೆಷರ್ ಕೊಡೋದ್ರಿಂದ ಏನೂ ಚೇಂಜಸ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಅವರಿಗೆ ಎಷ್ಟು ಸ್ಟೂಡೆಂಟ್ಸ್ಗೆ ಕಾಮ್ ಆಗಿ ಸಪೋರ್ಟ್ ಮಾಡ್ತೀರ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಪೇರೆಂಟ್ಸ್ ಆಗಿ. ಸೊ that ಅವರು ಯಾ ಇನ್ನೂ ಬೆಟರಾಗಿ ಮಾಡ್ಬೋದು, ಬೆಟರಾಗಿ ಸ್ಕೋರ್ ಮಾಡ್ಬೋದು. ಹಾಗೆಯೇ ಈ ಈ ಒಂದು ಲಾಸ್ಟ್ ಸ್ಟೇಜಲ್ಲಿ ಹೊಸದಾಗಿ ಅವರು ಏನು ಓದಲಿಕ್ಕೆ ಆಗಲ್ಲ, ಏನು ಓದಿದ್ದಾರೆ ಅದನ್ನೇ ರಿವಿಷನ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದರಿಂದ ಅವರು ಮೆಂಟಲ್ ಸ್ಟೆಬಿಲಿಟಿ ಎಷ್ಟು ಕಾಮಾಗಿ ಹಾಗೂ ಕೂಲಾಗಿರುತ್ತೆ, ಅದರಿಂದ ಚೆನ್ನಾಗಿ ಎಕ್ಸಾಮ್ನ ಫೇಸ್ ಮಾಡ್ಬೋದು, ಹಾಗೆ ಚೆನ್ನಾಗಿ ಸ್ಕೋರ್ ಮಾಡ್ಬೋದು ಸಹ. ಈಗ ಇಷ್ಟು ಮಾರ್ಕ್ಸ್ ಅನ್ನೋದು ತುಂಬ ಇಂಪಾರ್ಟೆಂಟು ಏನು ಈ ಜನ್ರೇಷನಲ್ಲಿ ಇಲ್ಲ. ಮಾರ್ಕ್ಸ್ ಕಮ್ಮಿ ಆಗಲಿ ಹೆಚ್ಚಾಗಲಿ, ತುಂಬ ಅವಕಾಶಗಳು ಜೀವನದಲ್ಲಿ ಸಿಗುತ್ತೆ. ಚೆನ್ನಾಗಿ ಒಂದು ಆ್ಯಂಬಿಷನ್ ಇರೋ ಸ್ಟೂಡೆಂಟ್ಗಳು ಚೆನ್ನಾಗಿ ಸ್ಕೋರ್ ಮಾಡಿದರೆ ಚೆನ್ನಾಗಿ ಸ್ಟ್ರೀಮಲ್ಲಿ ಹೋಗ್ಬೋದು. ಹಾಗೆ ಚೆನ್ನಾಗಿ ಆಗಿಲ್ಲ ಅಂದ್ರೂ ಸಹ ಬೇರೆ ಸ್ಟ್ರೀಮಲ್ಲಿ ಹೋಗ್ಬೋದು. ಅವರ ಒಂದು ಇಂಟೆಲೆಕ್ಚುಯಲ್ ಕೆಪಬಿಲಿಟಿ ಎಷ್ಟಿದೆ ಅಷ್ಟೇ ಅವರು ವರ್ಕ್ ಮಾಡಲಿಕ್ಕೆ ಆಗುತ್ತೆ. ತುಂಬ ಪ್ರೆಷರ್ ಕೊಡೋದ್ರಿಂದ ಅವ್ರಿಗೆ ಮಾಡಬೇಕಾಗಿರೋ ಒಂದು ಕೆಲಸವನ್ನು ಸಹ ಪರ್ಫೆಕ್ಟಾಗಿ ಮಾಡಲಿಕ್ಕೆ ಆಗಲ್ಲ ಅನ್ನೋದು ನನ್ನ ಒಂದು ಭಾವನೆ. ಅದರಿಂದ ಪೇರೆಂಟ್ಸ್ಗಳು ಅವ್ರನ್ನ ಒಂದು ಮಾನಿಟರ್ ಆಗಿ, ಅವ್ರನ್ನ ಒಂದು ಮೆಂಟಲ್ ಸ್ಟೆಬಿಲಿಟಿ ಆಗಲಿ, ಅವ್ರನ್ನ ಒಂದು ಎಷ್ಟು ಕಾಮಾಗಿ ಇರಲಿಕ್ಕೆ ಆಗುತ್ತೆ ಅವರನ್ನು, ಹಾಗೆ ಅವ್ರನ್ನ ಎಷ್ಟು ಮೋಟಿವೇಶನ್ ಆಗಿ ಅವ್ರ ಜೊತೆಗೆ ಎಷ್ಟು ನೀವೀಗ ಎಷ್ಟು ಟೈಮ್ ಕೊಡಲಿಕ್ಕಾಗುತ್ತೆ ಒಂದು ಫೈನಲ್ ಸ್ಟೇಜಲ್ಲಿ ಅದನ್ನು ಕೊಡಬೇಕು ಅಂತ ನಾನು ಇದು ಮಾಡ್ಕೊತೀನಿ, ರಿಕ್ವೆಸ್ಟ್ ಮಾಡ್ಕೊತೀನಿ. ಇದರಿಂದ ಅವರಿಗೆ ಒಂದು ಮೆಂಟಲ್ ಸಪೋರ್ಟ್ ಸಿಗುತ್ತೆ. ಈಗ ನೆಕ್ಸ್ಟ್ ನಾವು ಮಾತಾಡೋದು ಅಂತ ಹೇಳಿದರೆ, ಈಗ ಒಂದು ಹೋಲ್ ಪ್ರಿಪ್ರೇಷನಲ್ಲಿ ನೀವು ಇಲ್ಲಿ ತನಕ already eighty to ninety percent ಮಾಡಿದ್ದೀರಾ, hundred percent some students hundred percent coverage ಆಗಿರ್ತಾರೆ. ಇವಾಗ ಲಾಸ್ಟ್ ಸ್ಟೇಜಲ್ಲಿ ನಿಮಗೆ ಒಂದು ಪ್ರಿಪ್ರೇಷನ್ ಮಾಡಬೇಕಂದ್ರೆ, ಹಾಗೆ ಇಲ್ಲಿ ತನಕನೂ ಸಹ ನೀವು ಪ್ರಿಪ್ರೇಷನ್ ಮಾಡ್ಕೊಂಡು ಬಂದಿದ್ದೀರಾ, ಅದರಲ್ಲಿ ತುಂಬ ಡಿಸ್ಟ್ರಾಕ್ಷನ್ ಆಗುತ್ತೆ. ಎಸ್ಪೆಷಲಿ ಹೇಳೋದಾದರೆ ಈಗ ಸೋಷಿಯಲ್ ಮೀಡಿಯಾಗಳು ತುಂಬ ಮೊಬೈಲ್ ಫೋನ್ಸು, ವಿಡಿಯೋ ಕ್ಲಾಸ್ ಇದೆ ಅಂತ ಫೋನ್ ತಗೊತಾರೆ. ಕೆಲವೊಂದು ಮನೆಯಲ್ಲಿ ಪೇರೆಂಟ್ಸ್ಗಳು ಹೊರಗಡೆ ಕೂತ್ಕೊಂಡಿರ್ತಾರೆ, ರೂಮಲ್ಲಿ ಓದ್ಕೊತಿದ್ದಾನೆ ಮಗ ಅಂತ ಹಾಗೆ ಮೊಬೈಲ್ ಕೊಟ್ಟಿರ್ತಾರೆ. ಮಕ್ಕಳು ಹೇಳ್ತಾರೆ ವಿಡಿಯೋ ಕ್ಲಾಸ್ ಇದೆ, ನನಗೆ ಬೇರೆ ಕ್ಲಾಸ್ ಇದೆ ಅಂತ ಹೇಳಿ ಫೋನ್ ತಗೊತಾರೆ. ಕೆಲವೊಂದು ಮಕ್ಕಳುಗಳು ಏಜ್ ಮೆಚುರಿಟಿಯವರು ಓದ್ಕೊತಾರೆ ಡಿಸ್ಟ್ರಾಕ್ಷನ್ ಆಗದೆ. ಹಾಗೆ ಕೆಲವೊಂದು ಮಕ್ಕಳುಗಳು ಡಿಸ್ಟ್ರಾಕ್ಷನ್ ಆಗ್ಬೋದು. ಅವ್ರು ಮೊಬೈಲ್ ತಗೊತೀನಿ ಅಂತ ಹೇಳಿ ಯಾವುದೋ ಒಂದು ಗೂಗಲ್ ಸರ್ಚ್ ಮಾಡಲಿಕ್ಕೆ ಹೋಗಿ ಒಂದರಿಂದ ಒಂದಕ್ಕೆ ಹೋಗಿ ಯಾವುದ್ಯಾವುದೋ ಸೋಷಿಯಲ್ ಮೀಡಿಯಾದಲ್ಲಿ ಟೈಮ್ ವೇಸ್ಟ್ ಮಾಡ್ಬೋದು. ಈ ಈ ಥರ ಒಂದು ಡಿಸ್ಟ್ರಾಕ್ಷನಿಂದ ಹೇಗೆ ಅವರು ಹೊರಗಡೆ ಬರ್ಬೋದು? ಹಾಗೆ ನಿಮ್ಮ ಒಂದು ಪ್ರಿಪ್ರೇಷನಲ್ಲಿ ಡಿಸ್ಟ್ರಾಕ್ಷನ್ ಆಗಿದೆಯಾ? ಆಗಿದ್ದರೆ ಯಾವ ಥರ ಅದನ್ನು ಓವರ್ಕಮ್ ಮಾಡಬೇಕು ಅನ್ನೋದು ನಮ್ಮ ಸ್ಟೂಡೆಂಟ್ಸ್ಗೆ ನೀವು ನಿಮ್ಮ ಒಂದು ಒಪಿನಿಯನ್ ಕೊಡೋದಾದರೆ, ನಿಮ್ಮ ಒಂದು ಪ್ರಿಪ್ರೇಷನಲ್ಲಿ ಯಾವ ಥರ ಎಲ್ಲ ಫೇಸ್ ಮಾಡಿದ್ರಿ ಅಂತ ಹೇಳೋದಾದರೆ.
ಯಾ, ಡೆಫಿನೆಟ್ಲಿ ನನಗೆ ಬೇರೆಯವ್ರ ಥರ ನನಗೆ ಕೂಡ ಬಹಳ ಡಿಸ್ಟ್ರಾಕ್ಷನ್ ಆಗಿದೆ. ದಿನ ಹೇಳ್ಬೇಕಂದ್ರೆ ಈಗ ಈಗಲೂ ಕೂಡ ಆಗ್ತತೆ. ಬಟ್ ಕಂಪೇರ್ ಮಾಡಿದರೆ ಸ್ಟಾರ್ಟಿಂಗಲ್ಲಿ ಬಹಳ ಆಗ್ತಿತ್ತು. ನಾನು ಆಲ್ಮೋಸ್ಟ್ ಫಸ್ಟ್ ಸೆಮ್ ಅಂದರೆ ಫಸ್ಟ್ ಸೆಮ್ ಆದಮೇಲೆ ಕೂಡ ಒಂದು ಟೂ ಮಂತ್ಸ್ವರೆಗೆ ನಾನು ಅಷ್ಟು ಸೀರಿಯಸ್ ಆಗಿಲ್ಲ, ಜಸ್ಟ್ I ಲೈಟಾಗಿ ತಗೊತಿದ್ದೆ ಥಿಂಗ್ಸ್ನೆಲ್ಲ. ಬಟ್ ಆಮೇಲೆ ನಾನು ಸೀರಿಯಸ್ ತಗೊಂಡ್ಮೇಲೆ ಕೂಡ ಅದರಿಂದ ಹೊರಗೆ ಬರೋದಕ್ಕೆ ಆಲ್ಮೋಸ್ಟ್ ಒನ್ ಮಂತ್ ತಗೊಂತು ನನಗೆ.
ಓಕೆ
ಡಿಸ್ಟ್ರಾಕ್ಷನ್ ಅಂದರೆ ಇದೇ ಸೋಷಿಯಲ್ ಮೀಡಿಯಾ, ಇನ್ಸ್ಟಾಗ್ರಾಮ್, ಈ ಮೊಬೈಲ್, ಇದು ಬಹಳ ದೊಡ್ಡ ಡಿಸ್ಟ್ರಾಕ್ಷನು. ಅದು ಈಗಲೂ ಕೂಡ ಅದು ಒಂದು ಸತಿ ಅದು ಒಂದು ವೀವಿಂಗ್ ಟ್ರ್ಯಾಪ್ ಇದ್ದಂಗೆ ಅದು. ನಾನು ಜಾಸ್ತಿ ನೋಡ್ತಿದ್ದೆ ಆವಾಗೆಲ್ಲ. ಆಮೇಲೆ ಇವಾಗ ಈ ಜನವರಿಯಿಂದ ಎಲ್ಲ ಅವೆಲ್ಲ ಡಿಲೀಟ್ ಮಾಡಿಬಿಟ್ಟು ಸ್ವಲ್ಪ ಟೈಮ್ ಅನ್ನೋದು ಫೋನ್ ಮೇಲೆ ಕಮ್ಮಿ ಮಾಡ್ತಾಯಿದ್ದೀನಿ, ಕಡಿಮೆ ಮಾಡಿ.
ಓಕೆ ಈ ಒಂದು ಟೆನ್ ಡೇಸಲ್ಲಿ ನೀವು ಹೇಗೆ ಇದನ್ನು ಇದು ಮಾಡ್ತಾ ಇದ್ದೀರಾ ಅಂದರೆ?
ಈ ಒಂದು ಟೆನ್ ಡೇಸಲ್ಲಿ ನಾನೇನು ಹೇಳ್ತೀನಿ ಅಂದರೆ, ನನ್ನ ಪ್ರಕಾರ ನಾನೆಲ್ಲ ಸ್ಯಾಕ್ರಿಫೈಸ್ ಮಾಡಬೇಕು ಈ ಟೆನ್ ಡೇಸಲ್ಲಿ ಸ್ವಲ್ಪ. ಅಂದರೆ ಕಂಫರ್ಟ್ ಝೋನಿಂದ ಹೊರಗಡೆ ಬರಬೇಕು.
ಹ್ಞೂ ಹ್ಞೂ
ಈಗ ಡಿಸ್ಟ್ರಾಕ್ಷನ್ ಎಲ್ಲರಿಗೂ ಇರ್ತವೆ, ಅದನ್ನು ಓವರ್ಕಮ್ ಹೇಗೆ ಮಾಡಬೇಕಂದ್ರೆ ಮೇನ್ಲಿ ಅದರಿಂದ ಆಗೋ ಕನ್ಸಿಕ್ವೆನ್ಸ್ನೆಸ್ನ ನಾವು ಆಲೋಚನೆ ಮಾಡಬೇಕು.
ಹ್ಞೂ
ಈಗ ಡಿಸ್ಟ್ರಾಕ್ಷನ್ ಇವಾಗ ನಾವು ಈಗ ಕಷ್ಟಪಟ್ಟರೆ ನಮ್ಮ ಟೆಂತ್ ರಿಸಲ್ಟ್ಸ್ ಬಂದಮೇಲೆ ಆವಾಗ ಹ್ಯಾಪಿಯಾಗಿರ್ಬೋದು. ಬಟ್ ಈಗ ಹ್ಯಾಪಿಯಾಗಿದ್ದರೆ ಮತ್ತು ಟೆಂತ್ ರಿಸಲ್ಟ್ಸ್ ಆದಮೇಲೆ ಹ್ಯಾಪಿಯಾಗಿರೋಕ್ಕಾಗೋದಿಲ್ಲ.
ಇರೋಕ್ಕಾಗಲ್ಲ. ಜಶ್ವಂತ್ ಅವರೇ ಹೇಳಿದ ಪ್ರಕಾರ ಒಂದು ಪಾಯಿಂಟಲ್ಲಿ ಜಾಸ್ತಿ ಸೋಷಿಯಲ್ ಮೀಡಿಯಾ ತುಂಬ ಅಡಿಕ್ಟ್ ಆಗಿದ್ದರು ಅಂತ ಹೇಳಿದರು. ರೀಸೆಂಟ್ ಜಾನ್ವರಿಯಿಂದ ತುಂಬ ಕಮ್ಮಿ ಮಾಡಿದ್ದೀನಿ ಅಂತ ಹೇಳಿದರು. ನಾನೇನು ಹೇಳ್ತೀನಿ ಅಂತ ಹೇಳಿದರೆ, ಟೆಂತ್ ಸ್ಟ್ಯಾಂಡಿಗೆ ಸ್ಟ್ಯಾಂಡರ್ಡ್ಗೆ ಎಂಟ್ರಿ ಆಗಿದ ತಕ್ಷಣವೇ ನೀವು ಈ ಸೋಷಿಯಲ್ ಮೀಡಿಯಾ ಫೋನ್ ಅನ್ನೋದನ್ನೇ ತಲೆಯಿಂದ ತೆಗೆದು ಹಾಕಬೇಕು. ಏನಕ್ಕಂದರೆ ನಿಮಗೆ ಮೋರ್ ಆಫ್ ಕಾನ್ಸೆಪ್ಟ್ಗಳು ಟೀಚರ್ಸಿಂದ ಸಾರ್ಟ್ ಔಟ್ ಆಗುತ್ತೆ. ಹಾಗೆಯೇ ಗೂಗಲ್ ಸರ್ಚ್ ಮಾಡಬೇಕಂದ್ರೆ ಅದು ಪೇರೆಂಟ್ಸಲ್ಲಿ ಪೇರೆಂಟ್ಸ್ ಒಂದು ಮಾನಿಟರಿಂಗಲ್ಲೇ ನೀವು ಮಾಡಬೇಕು. ಏನಕ್ಕಂದರೆ ನಿಮ್ಗೆ ಈ ಏಜಲ್ಲಿ ತುಂಬ ಒಂದು ಟರ್ಬ್ಯುಲೆನ್ಸ್ ಏಜ್ ಅಂತ ಹೇಳ್ಬೋದು, ಒಂಥರ ಇನ್ಸ್ಟೆಬಿಲಿಟಿ ಏಜು, ಗೊತ್ತಾಗಲ್ಲ ಇದ್ರ ಕಾನ್ಸಿಕ್ವೆನ್ಸಸ್ ಏನಾಗುತ್ತೆ ಮುಂದೆ. ಟೆಂತ್ ಸ್ಟ್ಯಾಂಡರ್ಡಲ್ಲಿ ಚೆನ್ನಾಗಿ ಮಾರ್ಕ್ಸ್ ತೆಗ್ದಿಲ್ಲ ಅಂದರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಅರಿವು ಕಮ್ಮಿ ಇರುತ್ತೆ. ಆದ್ದರಿಂದ ನಾನು ಏನು ಹೇಳ್ತೀನಿ ಅಂದರೆ ಟೆಂತ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ ಮೊಬೈಲ್ನ ತುಂಬ ಕಮ್ಮಿ ಕೊಡಿ. ಹಾಗೆ ಮನೆಯಲ್ಲಿ ಪೇರೆಂಟ್ಸ್ ಆಗಲಿ, ಮದರ್ ಫಾದರ್ ಆಗಲಿ, ಎನಿ ಫ್ಯಾಮಿಲಿ ಬಿಲಾಂಗಿಂಗ್ಸ್ ಅವರು ಅವರು ಒಂದು ರೋಲ್ ಮಾಡೆಲ್ ಆಗಿ ಅವ್ರಿಗೆ ಇರಬೇಕು. ಅವರು ಟಿ ವಿ ಆನ್ ಮಾಡಿಕೊಂಡು ಮಕ್ಕಳಿಗೆ ಓದಿ ಅಂತ ಹೇಳಿದ್ರೆ ಅವರು ಓದಲ್ಲ. ಅವರು ಮೊಬೈಲ್ ಇಪ್ಪತ್ನಾಲ್ಕು ಗಂಟೆ ಯೂಸ್ ಮಾಡ್ತಾಯಿದ್ರೆ ಇವ್ರಿಗೆ ಹೇಳಿದ್ರೆ ಅವರು ಅದರಿಂದ ಡಿಸ್ಟ್ರಾಕ್ಷನಿಂದ ಕಮ್ಮಿ ಆಗಲ್ಲ. ಫಸ್ಟು ನಾವೇನು ಮಾಡಬೇಕು ಅಂತ ಹೇಳಿದ್ರೆ ಪೇರೆಂಟ್ಸ್ ಆಗಿ ನಾವು ಒಂದು ಟೆಂತ್ ಸ್ಟ್ಯಾಂಡರ್ಡಲ್ಲಿ ನಮ್ಮ ಮನೆಯಲ್ಲಿ ಒಂದು ಮಕ್ಕಳಿದ್ದ ಇದ್ದಾರೆ ಅಂದಾಗಲೇ ನಮ್ಮ ಮೈಂಡ್ಸೆಟ್ ಒಂದು ಸ್ವಲ್ಪ ಸ್ಯಾಕ್ರಿಫೈಸ್ ಇದಕ್ಕೆ ಬರಬೇಕು. ನೈನ್ತ್ ಸ್ಟ್ಯಾಂಡರ್ಡಲ್ಲಿ ಇರಬೇಕಂದ್ರೆ ಚೇಂಜಸ್ ಆಗಬೇಕು. ಏನಕ್ಕಂತ ಹೇಳಿದ್ರೆ ಆ ಸ್ಟೇಜನ್ನು ನಾವು ಮತ್ತೆ ತರಲಿಕ್ಕಾಗಲ್ಲ. ತರಲಿಕ್ಕಾಗದೇ ಇರೋದ್ರಿಂದ ಟೆಂತ್ ಸ್ಟ್ಯಾಂಡರ್ಡಿಗೆ ಬಂದಾಗಲೇ ನೀವು ಅವ್ರನ್ನ ಎಷ್ಟು ಕರೆಕ್ಟಾಗಿ ಅವ್ರಿಗೆ ಎಷ್ಟು ಟೈಮ್ ಕೊಡೋಕ್ಕಾಗತ್ತೆ, ಹಾಗೆಯೇ ಫುಡ್ ಸಿಸ್ಟಮು ಅವ್ರಿಗೆ ಒಳ್ಳೆ ಎಲ್ಲದೂ ಇಂಪಾರ್ಟೆಂಟು. ಅವ್ರಿಗೆ ಕರೆಕ್ಟಾಗಿ ಟೈಮ್ ಟೇಬಲು, ತಿನ್ನುವ ಫುಡ್ಡು ಆಗಿರ್ಬೋದು ಹೆಲ್ದಿಯಾಗಿ ತೊಗೋಬೇಕು. ಜಂಕ್ ಫುಡ್ಡು ಇದು ಈ ಥರ ಫುಡ್ಗಳನ್ನೆಲ್ಲ ತಿಂದು ಆಹಾರ ಹೊಟ್ಟೆಯನ್ನು ಕೆಡಿಸ್ಕೊಳ್ಳೋದ್ರಿಂದ ಟೈಮ್ ವೇಸ್ಟ್ ಆಗುತ್ತೆ. ಹಾಗೆ ಸಹ ಟೈಮು ಸ್ಕೂಲಿಗೆ ನಮಗೆ ಕರೆಕ್ಟ್ ಆಗಿ ಹೋಗಲಿಕ್ಕೆ ಆಗೋದಿಲ್ಲ. ಹಾಗೆ ಅವರಿಗೆ ಸ್ಲೀಪಿಂಗ್ ಟೈಮ್ಸು ಒಂದು ಟೈಮ್ ಪ್ಯಾಟರ್ನಲ್ಲಿ ಇರಬೇಕು. ಒಂದಿನ ಹತ್ತು ಗಂಟೆಗೆ ಮಲ್ಕೊತಾರೆ, ಒಂದಿನ ಹನ್ನೆರಡು ಗಂಟೆಗೆ ಮಲ್ಕೊತಾರೆ, ಈ ಥರ ಒಂದು ಸಿಸ್ಟಮ್ ಯಾವಾಗಲೂ ಇರಬಾರ್ದು. ಒಂದು ನೀಟಾಗಿ ಟೈಮ್ ಟೇಬಲ್ ಫಾಲೋ ಮಾಡೋದ್ರಿಂದ ಏನಾಗುತ್ತದೆ ಅಂತ ಹೇಳಿದ್ರೆ ಚೆನ್ನಾಗಿ ಅವರು ಒಂದು ರುಟೀನ್, ಡೈಲಿ ರುಟೀನ್ಗೆ ಅಡಾಪ್ಟ್ ಆಗ್ತಾರೆ. ಅದರಿಂದ ಅವ್ರಿಗೆ ಹಾ ಹೆವಿನೆಸ್ ಅನಿಸಲ್ಲ. ಆಲ್ ಆಫ್ ಸಡನ್ ನಿಮಗೆ ಎಕ್ಸಾಮ್ ನಿಯರ್ ಬಂದಾಗ ನೀವು ಅವ್ರಿಗೆ ಪ್ರೆಷರ್ ಕೊಡೋದ್ರಿಂದ ಅವರು ಪಟ್ಟಂತ ಅಡಾಪ್ಟ್ ಆಗಲಿಕ್ಕೆ ಆಗಲ್ಲ. ಆದ್ದರಿಂದ ಟೆಂತ್ ಸ್ಟ್ಯಾಂಡರ್ಡ್ ಇನಿಷಿಯಲಿಂದನೇ ನೀವು ಒಂದು ಕರೆಕ್ಟಾಗಿ ಟೈಮ್ ಟೇಬಲು, ಹಾಗೆ ಪೇರೆಂಟ್ಸು ಅದಕ್ಕೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿಕೊಂಡು ಮನೆಯಲ್ಲಿ ಟಿ ವಿ ಇದ್ದರೆ ಟಿ ವಿ ವಯರೇ ಕಟ್ ಮಾಡಿ ಅಂತ ಹೇಳ್ತೀನಿ ನಾನು ಇದರಿಂದ. ಹಾಗೆ ಸೋಷಿಯಲ್ ಮೀಡಿಯಾ ಅನಿವಾರ್ಯತೆ ಬಂದರೆ ಮಾತ್ರ ನೀವು ಯೂಸ್ ಮಾಡಿ, ಅವರು ಪೇರೆಂಟ್ ಸ್ಟೂಡೆಂಟ್ ಎದುರುಗಡೆ ಯೂಸೇ ಮಾಡಬೇಡಿ ಅಂತ ಹೇಳ್ತೀನಿ. ಹಾಗೆ ಅವರಿಗೆ ತುಂಬ ಒಂದು ಕೆಲವೊಂದು ವ್ಯಾಲ್ಯೂಸ್ ಆಗಲಿ, ಒಂದು ಸ್ಟೋರಿ ಮುಖಾಂತರ ಒಂದು ಕೆಲವೊಂದು ಸಮಾಜದಲ್ಲಿ ಆಗಿರುವ ಘಟನೆಗಳನ್ನು ಅವರಿಗೆ ವಿವರಿಸೋದ್ರಿಂದ ಅವರಿಗೆ ಅದರ ಕಾನ್ಸಿಕ್ವೆನ್ಸಸ್ ಆಗಲಿ, ಅದರ ಮುಂದೆ ಏನಾಗುತ್ತೆ ನಾವು ಚೆನ್ನಾಗಿ ಓದಿಲ್ಲ ಅಂದರೆ ಅನ್ನುವ ಅರಿವಾಗೋದ್ರಿಂದ ಅವರು ಆವಾಗಲೇ ಎಚ್ಚೆತ್ಕೊಳ್ತಾರೆ. ಲಾಸ್ಟ್ ಮಿನಿಟಲ್ಲಿ ಹೋಗಿ ನಾವು ಅವ್ರಿಗೆ ಪ್ರೆಷರ್ ಕೊಡೋದ್ರಿಂದ ಅವ್ರಿಗೆ ತುಂಬ ಪ್ರೆಷರ್ ಆಗುತ್ತೆ. ಇದು ಒಂದು ಪೇರೆಂಟ್ಸ್ಗೆ ನನ್ನ ಒಂದು ಸಲಹೆ and suggestion from the teachers. ಹಾಗೆ ನಿಮ್ಮ ಒಂದು ಒಪಿನಿಯನ್ ಶೇರ್ ಮಾಡ್ಕೊಳ್ಳೋದಾದರೆ.
ನಮ್ಮ ಟೀಚರ್ಸ್ ಹೇಳಿದ ಪ್ರಕಾರ, ನಮ್ಮ ಟ್ಯೂಷನ್ ಸರ್ ಹೇಳಿದ ಪ್ರಕಾರ, ಎಲ್ಲರೂ ಹೇಳಿದ ಪ್ರಕಾರ ಏನಂದರೆ, mainly two types of preparations are necessary: mental preparation and physical preparation. Mainly ನಮ್ಮ ಫಿಸಿಕಲ್ ಪ್ರಿಪ್ರೇಷನಲ್ಲಿ ಸ್ವಲ್ಪ ಎಲ್ಲರೂ ಸ್ವಲ್ಪ ಪ್ರಾಬ್ಲಮ್ಸ್ ಫೇಸ್ ಮಾಡ್ತೀವಿ. ಹೇಗೆ ಅಂದರೆ, ಹಾಲ್ ಟಿಕೆಟಲ್ಲಿ ಮೇನ್ಲಿ ನಾವು ನಮಗೆ ಬಂದಿರೋ ಹಾಲ್ ಟಿಕೆಟ್ನ ಎರಡು ಕಾಪೀಸು ಎರಡು ದಿವಸ ಮುಂಚೆಯೇ ಸಿದ್ಧ ಮಾಡ್ಕೊಂಡಿರಬೇಕು. ಏಕೆಂದರೆ ಲಾಸ್ಟ್ ಮೂಮೆಂಟಲ್ಲಿ ಹಾಲ್ ಟಿಕೆಟ್ ಹುಡ್ಕೊಂತ ಮತ್ತು ಅಲ್ಲಿಗೆ ಎಕ್ಸಾಮ್ ಸೆಂಟ್ರಿಗೆ ಹೋಗೋಷ್ಟೊತ್ತಿಗೆ ಟೈಮ್ ಆಗುತ್ತೆ. ಇನ್ನೊಂದೇನೆಂದರೆ, ನಾವು ಹೊಸ ಪೆನ್ ತೊಗೊಂಡು ಬರಿಬಾರ್ದಂತ ಹೇಳಿದ್ದಾರೆ ನನಗೆ. ಏಕೆಂದರೆ ಅದು ಹೊಸ ಪೆನ್ ತೊಗೊಂಡು ಬರೆದ್ರೆ ಅಲ್ಲಿ ಅದು ಸ್ಟ್ರಕ್ ಆಗುತ್ತಂತಾರೆ. ಅದಕ್ಕೆ I prefer ಎರಡು ಪೇಜ್ ಬರೆದಿರೋ ಪೆನ್ನಿಂದ ಬರೀಬೇಕು. ಇನ್ನೊಂದು ಮೆಂಟಲ್ ಪ್ರಿಪ್ರೇಷನ್ ಬಂದುಬಿಟ್ಟು ನಾವು ಹೇಗಿರ್ಬೇಕಂದ್ರೆ ಜಾಸ್ತಿ ನೀವು ಹೇಳ್ದಂಗೆ ಫುಡ್ ಆಗಲಿ, ಸೆವೆನ್ ಅವರ್ಸ್ ಸ್ಲೀಪ್ ತೊಗೊತೀನಿ ನಾನಾದರೆ.
ಹ್ಞೂ
ಏಕೆಂದರೆ ಸೆವೆನ್ ಅವರ್ಸ್ಗಿಂತ ಕಮ್ಮಿ ತೊಗೊಂಡ್ರೆ ಬ್ರೇನ್ ಅಷ್ಟು ಎಫಿಷಿಯೆಂಟಾಗಿ ವರ್ಕ್ ಆಗೋದಿಲ್ಲ. ಮತ್ತು ನಾವು ಸ್ವಲ್ಪ ಡಿಸಿನೆಸ್ ಅನ್ನೋದು ಇರ್ತದೆ, ಅದಕ್ಕೆ ಮಿನಿಮಮ್ ಸೆವೆನ್ ಅವರ್ಸ್ ಸ್ಲೀಪ್ ಇರಬೇಕು. ಮತ್ತು ಇನ್ನೊಂದು ಎಕ್ಸಾಮ್ ದಿವಸ, ಇವಾಗ ಇವತ್ತಿನ ಎಕ್ಸಾಮ್ ಬೆಳಗ್ಗೆ ದಿವಸ ಅಷ್ಟು ಓದಬಾರ್ದು, ಜಸ್ಟ್ ನಾವು ರಿವೈಸ್ ಮಾಡಬೇಕು.
ಹ್ಞೂ ಹ್ಞೂ
ಅಷ್ಟು ಓದಿದ್ರೆ ನನಗೇನಾಗ್ಬಿಡ್ತದಂದರೆ ಇನ್ನು ಕಾಮಾಗಿರಬೇಕು. ಎಕ್ಸಾಮ್ ಸೆಂಟ್ರಿಗೆ ಹೋಗೋವಾಗ ನಾವು ಎಷ್ಟು ನಾನು ಎಷ್ಟನ್ನೋ ಓದಿರಲಿ, but while I am entering into the exam hall ನಾನು ಅದನ್ನು ಏನು ನೆನಪಲ್ಲಿ ಇಟ್ಕೊಳೋದಿಲ್ಲ.
okay ಓಕೆ okay
ಜಸ್ಟ್ next ಏನೈತೆ ಕ್ವಶನ್ ಪೇಪರಲ್ಲಿ ಆನ್ಸರ್ ಬರಬೇಕಷ್ಟೆ.
ಓಕೆ ಓಕೆ
ನಾನು ಎಷ್ಟು ಬರ್ದೀನಿ, ಅಷ್ಟು ಓದೀನಿ, ಇಷ್ಟು ಓದಿಲ್ಲ ಅನ್ನೋ ಏನಿರೋದಿಲ್ಲ ನನ್ನ ಮೈಂಡಲ್ಲಿ.
ಹ್ಞೂ ಹ್ಞೂ ಹಾಗೆಯೇ ನೀವೀಗ ಒಂದು ಎಕ್ಸಾಮ್ ಬರೆದು ಬರ್ತೀರಾ, ಒಂದು ಎಕ್ಸಾಮ್ ಬರೆದ್ಮೇಲೆ ನಿಮಗೆ ಮತ್ತೆ ನೆಕ್ಸ್ಟ್ ಸೆಕೆಂಡ್ ಎಕ್ಸಾಮ್ಗೆ ನೀವು ಒಂದು ಎಕ್ಸಾಮ್ನ ಆಗಿರೋದು ಈಗ ಟಫ್ ಆಗಿರ್ಬೋದು, ಡಿಫಿಕಲ್ಟಿ ಲೆವೆಲಲ್ಲಿ ಈಸಿನೂ ಆಗಿರ್ಬೋದು, ಅದ್ರ ಬಗ್ಗೆ ನೀವು ಕ್ಯಾರಿ ಫಾರ್ವರ್ಡ್ ಮಾಡಬಾರ್ದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಆ ಎಕ್ಸಾಮ್ ಆದಮೇಲೆ ಅದನ್ನು ಹಾಗೆ ಬಿಟ್ಬಿಡಿ, ಅದು ಕಷ್ಟ ಆಗಿರಲಿ ಈಸಿ ಆಗಿರಲಿ ಅದನ್ನು ಹಾಗೆ ಬಿಟ್ಟು ಸೆಕೆಂಡ್ ಎಕ್ಸಾಮಿಗೆ ನೀವು ಪ್ರಿಪೇರ್ ಆಗಿ.
ಹೌದು ಹೌದು ಇವಾಗ ಏಕೆಂದರೆ ಒಂದು ಎಕ್ಸಾಮು ನಮಗೆ ಸ್ವಲ್ಪ ಟಫ್ ಆಗಿರ್ಬೋದು.
ಏನಕ್ಕಂದರೆ
ಈಗ ನನ್ನೆ ನಮ್ಮ ಫ್ರೆಂಡ್ಸ್ ಅವರು ಸಿ ಬಿ ಎಸ್ ಸಿ ಕೆಲವೊಂದು ಜನ ಮ್ಯಾಥ್ಸ್ ಎಕ್ಸಾಮ್ ಬರೆದಿರೋದೆ, ಅವ್ರು ಎಕ್ಸ್ಪೆಕ್ಟ್ ಮಾಡಿದ ಲೆವೆಲ್ಗೆ ಬಂದಿಲ್ಲ, ಅದು ಬಹಳ ಟಫ್ ಅನಿಸಿತು. ಅವರು ಒಂದು ಗಂಟೆ ಹೊತ್ತು ಆಲೋಚನೆ ಮಾಡಿದರು, ಬಟ್ ಅದನ್ನು ನಾವು ಯಾರೇನು ಅಂದ್ಕೊಂಡ್ರು ಅದನ್ನು ನಾವು ಚೇಂಜ್ ಮಾಡೋಕ್ಕಾಗೋದಿಲ್ಲ. ನಮ್ಮ ಸರ್ ಏನಂತಿದ್ರು ಅಂದರೆ it is like a dead body entered into a graveyard, ಹೊರಗಡೆ ತೆಗಿಯೋಕ್ಕಾಗೋದಿಲ್ಲ, ಬಿಟ್ಟು ಬಿಡಬೇಕು.
ಹ್ಞೂ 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 ಇದು ಫಸ್ಟ್ ಎಕ್ಸಾಮ್ ಆದಮೇಲೆ ನೀವು ಆ ಎಕ್ಸಾಮ್ ಬಗ್ಗೆ ಏನು ಡಿಸ್ಕಸ್ ಮಾಡಿದ್ರೆ ಸೆಕೆಂಡ್ ಪೇಪರ್ಗೆ ರೆಡಿಯಾಗಿ. ಇದು ನನ್ನ ಒಂದು ಸಲಹೆ ಸಹ, ಜ ಜಶ್ವಂತ್ ಸಹ ಅದನ್ನೇ ಹೇಳ್ತಾ ಇದ್ದಾನೆ. ಏನಕ್ಕಂತ ಹೇಳಿದ್ರೆ ಒಂದು ಎಕ್ಸಾಮು ಡಿಫಿಕಲ್ಟಿ ಆಗಿದೆ ಅಂತ ಹೇಳಿ ಅದ್ರ ಬಗ್ಗೆನೇ ಥಿಂಕ್ ಮಾಡೋದು, ಫ್ರೆಂಡ್ಸಿಗೆ ಕಾಲ್ ಮಾಡೋದು, ಆ ಥರ ಎಲ್ಲ ಮಾಡೋದ್ರಿಂದ ನಿಮಗೆ ಇನ್ನೂ ಸ್ಟ್ರೆಸ್ ಲೆವೆಲ್ ಮತ್ತೆ ಫರ್ದರ್ ಎಕ್ಸಾಮಲ್ಲಿ ಚೆನ್ನಾಗಿ ಮಾಡಲಿಕ್ಕೆ ಕಷ್ಟ ಆಗ್ಬೋದು. ಆ ಎಕ್ಸಾಮ್ ಆದ ತಕ್ಷಣ ಎಕ್ಸಾಮ್ನ ಅಲ್ಲಿಗೆ ಬಿಟ್ಟು ನಿಮ್ಮ ಒಂದು ಸೆಕೆಂಡ್ ಎಕ್ಸಾಮ್ ಏನಿದೆ, ಥರ್ಡ್ ಎಕ್ಸಾಮ್ ಇದೆ, ಆ ಥರ ಕಂಟಿನ್ಯೂಸ್ಲಿ ಆಗಿ ಚೆನ್ನಾಗಿ ಮಾಡಿಕೊಂಡು ಹೋಗಿ. ಯಾವುದೇ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋಗಬೇಡಿ. ನಿಮ್ಮ ಬೆಸ್ಟ್ ಲೆವೆಲಲ್ಲಿ ನೀವು ಬೆಸ್ಟ್ ಕ್ವಶನ್ ಪೇಪರ್ ನೋಡಿದ ತಕ್ಷಣ, ಫಸ್ಟ್ ಕ್ವಶನ್ ಆಗಲಿ ಸೆಕೆಂಡ್ ಕ್ವಶನ್ ಆಗಲಿ ನೋಡಿದ ತಕ್ಷಣ ಭಯ ಬೀಳಬೇಡಿ. ನಿಮಗೆ ಮತ್ತೆ ಮತ್ತೆ ಹೋಗ್ತಾ ಹೋಗ್ತಾ ಕ್ವಶನ್ಗಳು ಈಸಿ ಇರ್ತವೆ. ಯಾವುದನ್ನು ನಾವು ಪ್ರಿಡಿಕ್ಟ್ ಮಾಡಿಕೊಂಡು ನಾವೇ ಒಂದು ಪ್ರಿಡಿಕ್ಷನಿಗೆ ಬರಬಾರ್ದು. ಕ್ವಶನ್ ಪೇಪರ್ನ ಕಾಮಾಗಿ ಓದ್ಕೊಂಡು ಎಷ್ಟು ಬೆಟರ್ ವೇಯಲ್ಲಿ ನಿಮಗೆ ಕಂಪ್ಲೀಟ್ ಮಾಡೋಕ್ಕಾಗತ್ತೆ. ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ತುಂಬ ಇಂಪಾರ್ಟೆಂಟು. ಹಾಗೆ ಸಹ ಅದನ್ನು ಡಿಸ್ಕಷನ್ ಮಾಡದೆ ಅಲ್ಲಿಗೆ ಬಿಡೋದು ಸಹ ಅದೇ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಹೇಳ್ತಾ ನಾನು ಲಾಸ್ಟ್ ಮಿನಿಟಲ್ಲಿ ಪೇರೆಂಟ್ಸ್ಗೂ ಸಹ ಮಕ್ಕಳನ್ನ ಈ ಒಂದು ಟೆಂತ್ ಸ್ಟ್ಯಾಂಡರ್ಡ್ ಸ್ಟೂಡೆಂಟ್ ಈಗ ಶಾರ್ಟ್ಲಿ ಅವರು ಮಾರ್ಚ್ ಟ್ವೆಂಟಿ ಫಸ್ಟ್ ಎಕ್ಸಾಮ್ ಬರೆಯೋಕ್ಕೆ ಹೋಗ್ತಿದ್ದಾರೆ. ಅವ್ರಿಗೆ ಎಷ್ಟು ನೀವು ಅವ್ರ ಜೊತೆ ಇರಲಿಕ್ಕಾಗತ್ತೆ, ಎಕ್ಸಾಮ್ ಹಾಲ್ ತನಕನೂ ಸಹ ಅವ್ರ ಜೊತೆ ಇದ್ದು ಅವರಿಗೆ ಮೆಂಟಲಿ ಆಗಲಿ ಫಿಸಿಕಲಿ ಆಗಿ ಅವ್ರಿಗೆ ಎಷ್ಟು ಸಪೋರ್ಟ್ ಮಾಡೋಕ್ಕಾಗತ್ತೆ ಅಷ್ಟು ಸಪೋರ್ಟ್ ಮಾಡಿ ಅಂತ ಹೇಳಿ ಇದು ಕನ್ವರ್ಸೇಷನ್ ವಿತ್ ಜಶ್ವಂತ್ ಹಾಗೆ ನಮ್ಮ ಕ್ವಶನ್ ಆ್ಯಂಡ್ ಆನ್ಸರ್ ಸೆಷನ್ ನಿಮಗೆ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ last minute tips and suggestion topic ಬಗ್ಗೆ. ಈ ಲಾಸ್ಟ್ ಮಿನಿಟಲ್ಲಿ ಏನಂತ ಹೇಳಿದ್ರೆ ತುಂಬ ಸ್ಟ್ರೆಸ್ ಏನು ತೊಗೊಳಕ್ಕೆ ಹೋಗಬೇಡಿ. ಏನು ಪ್ರಿಪ್ರೇಷನ್ ಇದೆ, ಆಲ್ರೆಡಿ ಏನು ರೀಡ್ ಮಾಡಿದ್ದೀರಾ ಅದನ್ನೇ ಪುನಃ ಓದ್ಕೊಳ್ಳಿ, ರಿವಿಷನ್ ಚೆನ್ನಾಗಿ ಮಾಡ್ಕೊಳ್ಳಿ. ಹಾಗಂತ ಹೇಳಿ ಜಾಸ್ತಿ ಅವರ್ಸ್ ಎಕ್ಸ್ಟೆಂಡ್ ಮಾಡೋಕ್ಕೋಗಿ ನಿಮ್ಮ ಸ್ಲೀಪಿಂಗ್ ಅವರ್ಸಲ್ಲಿ ಕಮ್ಮಿ ಮಾಡ್ಕೋಬೇಡಿ.
ಒಂದು ಮಿನಿಮಮ್ ಸೆವೆನ್ ಅವರ್ಸ್ ನಿದ್ದೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಇವಾಗ ಟೆನ್ ಡೇಸಲ್ಲಿ ಹೊರಗಡೆ ಹೋಗಿ ಜಂಕ್ ಫುಡ್ ತಿನ್ನೋದಾಗಲಿ ಆ ಥರ ಅಭ್ಯಾಸಗಳನ್ನ ಬಿಟ್ಬಿಡಿ. ಹಾಗೆ ಸೋಷಿಯಲ್ ಮೀಡಿಯಾನ ಕಂಪ್ಲೀಟ್ಲಿ ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ ನಾನು. ಇದರಿಂದ ನೀವು ಎಕ್ಸಾಮ್ನ ಚೆನ್ನಾಗಿ ಈಸಿಯಾಗಿ ತೊಗೊಂಡು ಹೋಗ್ಬೋದು. ಈ ಕೊನೆಯದಾಗಿ ನಾನು ಎಲ್ಲರಿಗೂ, ಎಷ್ಟು ಜನ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಕ್ಸಾಮ್ ಬರೆಯೋಕ್ಕೆ ಹೋಗ್ತಾ ಇದ್ದೀರಾ ಟೆಂತ್ ಸ್ಟ್ಯಾಂಡರ್ಡ್ ಬೋರ್ಡ್ ಎಕ್ಸಾಮನ್ನು ಮಾರ್ಚ್ ಟ್ವೆಂಟಿ ಫಸ್ಟ್, ಅವರೆಲ್ಲರಿಗೂ All the best ಹೇಳ್ತಾ, ಎಲ್ಲರೂ ಚೆನ್ನಾಗಿ ತಾವು ಓದ್ಕೊಂಡಿರೋದನ್ನು ಚೆನ್ನಾಗಿ ಇನ್ನೊಂದು ಟೈಮ್ ರಿವಿಷನ್ ಮಾಡಿಕೊಂಡು ಮಾಡಿಕೊಂಡು ತುಂಬ ಚೆನ್ನಾಗಿ ಎಕ್ಸಾಮ್ ಬರೆದು ಬನ್ನಿ ಅಂತ ಆಶಿಸುತ್ತಾ ಎಲ್ಲರಿಗೂ All the best ಹೇಳ್ತಾ, ಹಾಗೆ ಕೊನೆಯದಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಜಶ್ವಂತ್ ತುಂಬ ಒಂದು ಲೈವ್ ಎಕ್ಸ್ಪೀರಿಯನ್ಸ್ನ ಹೇಳ್ಕೊಟ್ಟು ಹೇಳಿದ್ದಕ್ಕೆ ಅವನಿಗೂ ಸಹ All the best ಎಕ್ಸಾಮ್ಗೆ ಹೇಳ್ತಾ ಈ ಒಂದು ಪ್ರೋಗ್ರಾಮನ್ನು ನಾನು ಕೊನೆ ಮಾಡ್ತಾ ಇದ್ದೀನಿ.
Thank you ಅಕ್ಕ, and all the best to all my friends who are about write their exam.
Thank you.
Thank you.